ಎಲ್ಲರಿಗೂ ನಮಸ್ಕಾರಗಳು. ಟೀಚರ್ ಮಾಡುವ ಮನೆ ಅಡುಗೆಯ ಸವಿರುಚಿಯನ್ನು ಇವತ್ತು ನೀವು ನೋಡಬಹುದು. ಅದರಲ್ಲಿ ಚಪಾತಿ, ಹೆಸರಿನ ಹಿಂಡಿ ಪಲ್ಯ, ಶೇಂಗಾದ ಹಿಂಡಿ ಮತ್ತು ಮೊಸರು. ಚಪಾತಿಯನ್ನು ಮಾಡುವ ವಿಧಾನ: ಮೊದಲಿಗೆ ಒಂದಿಷ್ಟು ಹಿಟ್ಟು ನಾವು ತೆಗೆದುಕೊಂಡು ಜಲಾಡಿ ಹಿಡಿದು ಒಂದು ಇದರಲ್ಲಿ ನೀರು ಒಂದಿಷ್ಟು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದಿ ಇಡಬೇಕು. ಅದು ಇಟ್ಟ ನಂತರ ನಾವು ಪಲ್ಯ ಮಾಡಿಕೊಳ್ಳಬೇಕು. ಪಲ್ಯ ಹೆಸರು ಕಾಳನ್ನು ಕುದಿಸಿಕೊಂಡು ಅನಂತರ ಅದನ್ನು ಪಾಣೆ ಹೊಡಿಬೇಕು. ಪಾಣೆ ಹೊಡೆಯಲು ಬೇಕಾಗುವ ಸಾಮಗ್ರಿಗಳು: ಎಣ್ಣೆಯನ್ನು ಕಾಯಿಸಿ ಎಣ್ಣೆಯಲ್ಲಿ ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಕುಟ್ಟಿ ಹಾಕಬೇಕು. ಅದು ಪಾಣೆ ಹೊಡೆದಾಗ ಪಲ್ಯ ರುಚಿಕಟ್ಟಾಗುತ್ತದೆ. ಅದಕ್ಕೆ ನಾವು ಶೇಂಗಾ ಕುಟ್ಟಿ ಹಾಕಿಕೊಳ್ಳಬಹುದು ಅಥವಾ ಖಾರ ಹಿಂಡಿ ಕೂಡ ಹಾಕ್ಬೋದು. ಇದು ಪಲ್ಯ ರೆಡಿ ಆದ ನಂತರ ನಾವು ಚಪಾತಿ ಬೇಯಿಸಿಕೊಳ್ಬೇಕು. ಚಪಾತಿ ಆದ ನಂತರ ಎಲ್ಲವನ್ನು ತಾಟಿನಲ್ಲಿ ಹಾಕ್ಕೊಂಡು ಚಪಾತಿ, ಶೇಂಗದ ಹಿಂಡಿ, ಹೆಸರಿನ ಹಿಂಡಿ ಪಲ್ಯ, ಮೊಸರು ಊಟ ಮಾಡಿದಾಗ ನಮಗೆ ಹೊರಗಿನ ಆಹಾರದ ಅವಶ್ಯಕತೆಯೇ ಇರುವುದಿಲ್ಲ. ಅದನ್ನು ನೀವು ಮಾಡಲು ಕಲಿತೀರಿ ಅಂತ ನಾನು ಎಲ್ಲ ನನ್ನ ಕಾಲೇಜ್ ಓದುವಂಥ ಹುಡುಗಿಯರಿಗೂ ಹೇಳಲು ಇಷ್ಟಪಡುತ್ತೇನೆ. ಏಕೆಂದರೆ ಅಮ್ಮನ ಜೊತೆಗೆ ನಾವು ಅಡುಗೆ ಮಾಡೋದನ್ನು ಈಗಲೇ ಕಲಿತಾಗ ನಮಗೆ ಚೆನ್ನಾಗಿ ಅಡುಗೆ ಬರುತ್ತದೆ. ಅಡುಗೆ ಮಾಡಿ ಉಣ್ಣುವುದರಿಂದ ನಮ್ಗೆ ಸಂತೋಷ ಇರ್ತದೆ, ಸಮಾಧಾನ ಇರುತ್ತದೆ ಮತ್ತು ಅಡುಗೆಯನ್ನು ಕಲಿತ ಹಾಗೇನೂ ಆಗುತ್ತದೆ, ಅಮ್ಮಗೆ ಸಹಾಯ ಮಾಡಿದಾಗೆ ಆಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.